ಮೊಬೈಲ್ ಹೊಡೆದಾಕಿದ್ರು. ನಮ್ಮನ್ನ ದರ್ಜನ ಮಾಡಿ ಎಲ್ಲ ನಮ್ಮೂರಲ್ಲಿ ಗಂಡಸನ್ನೆಲ್ಲ ಆಚೆ ಓಡಿಸ್ಬಿಟ್ಟಿದ್ರು. ಇಲ್ಲಿ ಇಡೀ ಊರಲ್ಲಿ ಗಂಡಸ್ರು ಯಾರು ಇದ್ದಿಲ್ಲ ಸ್ವಾಮಿ, ಗಂಡಸ್ರು ಯಾರು ಇದ್ದಿಲ್ಲ, ಹೆಂಗಸ್ರು ಇದ್ದಿದ್ ನಾವು. ಊರ್ ಖಾಲಿ ಮಾಡೋ ಹುನ್ನಾರ ಮಾಡ್ತಾವ್ರೆ. ಹಂಗಿದ್ರೆ ಯಾಕೆ ಮೀಡಿಯಾದವ್ರು ಬಂದಿಲ್ಲ? ಇಷ್ಟು ಅನ್ಯಾಯ ಆದ್ರು ಮೀಡಿಯಾದವ್ರನ್ನ ಯಾಕೆ ಅವಾಯ್ಡ್ ಮಾಡಿದ್ದಾರೆ? ಅವಾಯ್ಡ್ ಯಾಕೆ ಮಾಡಿದ್ದಾರೆ ಮೀಡಿಯಾದವ್ರನ್ನ? ಮೀಡಿಯಾದವ್ರು ಯಾಕೆ ಬಂದಿಲ್ಲ? ನಾವು ಒತ್ತುವರಿ ಮಾಡ್ತಾ ಇದ್ರೆ ಪ್ರಪಂಚ ತೋರ್ಸ್ಬೇಕಲ್ಲ ನೀವು. ಯಾಕೆ ಮೀಡಿಯಾದವ್ರು ಬಂದಿಲ್ಲ ಹೇಳ್ರಿ? ಯಾಕೆ ಮೀಡಿಯಾದವ್ರು ಬಂದಿಲ್ಲ? ಮೀಡಿಯಾದವ್ರು ಯಾಕೆ ಬಂದಿಲ್ಲ? ನಾವು ಒತ್ತುವರಿ ಮಾಡ್ಕೊಂಡಿದ್ರೆ ಮೀಡಿಯಾದವ್ರು ಬರ್ಬೇಕಲ್ಲ, ಈ ದೌರ್ಜನ್ಯ ಪ್ರಪಂಚಕ್ಕೆ ತೋರ್ಸ್ಬೇಕಲ್ಲ. ಯಾಕೆ ಕಳ್ತನವಾಗಿ ಬಂದಿದ್ದೀರಾ ಹೇಳ್ರಿ? ಯಾಕೆ ಕಳ್ತನವಾಗಿ ದಲಿತರ ಜಮೀನ್ ಬಂದಿದ್ದೀರಾ? ಯಾಕೆ ಮೋಸ ಮಾಡ್ತಾ ಇದೀರಾ? ನಿಮ್ ನಿಯತ್ತಿದ್ರೆ ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ತಗೊಂಬನ್ರಿ. ರೈತರು ರೈತರ ಜಮೀನಲ್ಲ ಇದು, ಅರಣ್ಯ ಜಮೀನ್ ಅಂತ ತಗೊಂಡ್ ಬನ್ರಿ, ಅವಾಗ ನಾವ್ ಬಿಟ್ಕೊಡ್ತೀವಿ. ಇಲ್ದಿರ ನೀವು ಹುನ್ನಾರ ಮಾಡಿ ನಮ್ ನಿಮ್ ಹತ್ರ ಯಾವ ದಾಖಲೆಗಳಿಲ್ಲ, ಗಿಡ ಊದ್ಬಿಟ್ಟು ನಮ್ ನಾಶ ಮಾಡಿ ಎಲ್ಲಿ ಕಳ್ಸ್ಬೇಕಂತಿದ್ದೀರಾ? ಹಾ, ಇದನ್ನೆಲ್ಲ ನಾನು ಇಷ್ಟು ಬಂಗಾರದಂತ ಭೂಮಿಯಲ್ಲಿ ಬದುಕ್ಬಿಡ್ತಾರಂತ ನಿಮ್ಗೆ ಹೊಟ್ಟೆ ಉರಿನಾ? ನಮ್ಮನ್ನ ನಾಶ ಮಾಡ್ಬೇಕಾ? ಒಲಿರ್ನ ನಾಶ ಮಾಡ್ಬೇಕಾ? ಅಂಬೇಡ್ಕರ್ ನಾಶ ಮಾಡ್ಬೇಕಾ ನೀವು? ಮಾಡ್ರಿ, ಬನ್ನಿ, ಅದೇನೇನ್ ಮಾಡ್ತೀರಾ ಬನ್ರಿ. ಫಸ್ಟ್ ನನ್ನನ್ನ ಉಳ್ರಿ, ಊದ್ಬಿಟ್ಟು ಗಿಡ ಉಳ್ರಿ.